Kushtagi ತಾಲೂಕಿನ ಕೊರಟಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿ ಬೆಂಚಮಟ್ಟಿ ಗ್ರಾಮದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ, ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಸ್ವಚ್ಛತಾ ಹಿ ಸೇವಾ 2024ರ ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಸ್ವಚ್ಛತಾ ಅಭಿಯಾನದಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕುಷ್ಟಗಿಯ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಂಜುನಾಥ್ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತ್ಯಾಜ್ಯ ಹಾಗೂ ವ್ಯಾಜ್ಯ ಮುಕ್ತವನ್ನಾಗಿಸುವ ನಿಟ್ಟಿನಲ್ಲಿ ಜಿ ಬೆಂಚಮಟ್ಟಿ ಗ್ರಾಮವನ್ನು ದತ್ತು ಪಡೆಯಲಾಗಿದೆ. ಇದಕ್ಕೆ ಗ್ರಾಮಸ್ಥರ ಸಹಕಾರ ಅಗತ್ಯವಿದೆ ಎಂದು ಹೇಳಿದರು. ವಕೀಲರ ಸಂಘದ ಅಧ್ಯಕ್ಷ ಎಸ್.ಜಿ. ಪಾಟೀಲ್ ಪ್ರತಿಜ್ಞಾ ವಿಧಿ ಬೋಧಿಸಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಂಎಲ್ ಪೂಜೇರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ಚೌಳಗಿ, ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯಿತಿ EO Pampapati Hiremath, BEO Surendra Kamble, CDPO Yellamma ಹಂಡಿ, ಕೊರಟಗೆರೆ ಗ್ರಾಮ ಪಂಚಾಯಿತಿ ಪಿಡಿಒ ದಸ್ತಗಿರಿ ಸಾಬ್, ಸಹಾಯಕ ಸರ್ಕಾರಿ ಅಭಿಯೋಜಕ ಎಲ್ ರಾಯನಗೌಡ, ಅಪರ ಸರ್ಕಾರಿ ವಕೀಲ ಪರಸಪ್ಪ ಗುಜಮಾಗಡಿ, ವಕೀಲರ ಸಂಘದ ಕಾರ್ಯದರ್ಶಿ ಆನಂದ ಡೊಳ್ಳಿನ್, ಉಪಾಧ್ಯಕ್ಷ ರಾಜಶೇಖರ್ ಮಾಲಿಪಾಟೀಲ್, ಜಂಟಿ ಕಾರ್ಯದರ್ಶಿ ಮಹಾಂತೇಶ್ ನಾಯಕ್, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ನಾಗರಾಜ್ ಹೀರಾ, ವಕೀಲರಾದ ಎಂಎಚ್ ಗೋಡಿ, ಅಯ್ಯಪ್ಪ ಪಲ್ಲೇದ್, ಹೊಳೆಯಪ್ಪ ಕುರಿ, ಸುರೇಶ್ ಯಲಬುರ್ತಿ ಇತರರು ಇದ್ದರು. ಕುಷ್ಟಗಿಯ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮವನ್ನು ಅದೊಂದು ದತ್ತು ತಗೊಳ್ಳೋ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಈ ಗ್ರಾಮಕ್ಕೆ ಸಾಧ್ಯವಾದಷ್ಟು, ನಮ್ಮ ದತ್ತು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಷ್ಟೇನೆ, ಈ ಗ್ರಾಮವನ್ನ ಮೊಟ್ಟ ಮೊದಲನೇದಾಗಿ ತ್ಯಾಜ್ಯ ಮುಕ್ತ ಮಾಡುವಂಥದ್ದು, ಎರಡನೇದಾಗಿ ಈ ಗ್ರಾಮವನ್ನು ವ್ಯಾಜ್ಯ ಮುಕ್ತ ಮಾಡುವಂಥದ್ದು ನಮ್ಮ ಮೂಲ ಉದ್ದೇಶ. ಸೊ ಈ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಗ್ರಾಮವನ್ನು ದತ್ತು ತಗೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರದ ಕಡೆಯಿಂದ, ನಮ್ಮ ವಕೀಲರ ಸಂಘದ ಕಡೆಯಿಂದ ಮತ್ತು ನಮ್ಮ ಎಲ್ಲ ಶಾಲಾ ಮಕ್ಕಳ ಕಡೆಯಿಂದ, ಕಾಲೇಜಿನ ಮಕ್ಕಳ ಕಡೆಯಿಂದ ಸಾಕಷ್ಟು ಸಹಕಾರ ಸಿಗ್ತಾ ಇದೆ. ಈಗ ಅತಿ ಹೆಚ್ಚು, ಅದಕ್ಕಿಂತ ಹೆಚ್ಚಿನ ಸಹಕಾರ ಬೇಕಾಗಿರೋದು ಈ ಗ್ರಾಮಸ್ಥರ ಕಡೆಯಿಂದ. ನೀವೇ ಯೋಚನೆ ಮಾಡಿ, ನೀವು ಈ ಗ್ರಾಮಕ್ಕೆ ಬೇಕಾಗಿರುವಂಥ ಯಾವುದೇ ಒಂದು ಸಣ್ಣ ವಿಚಾರವನ್ನ ನೀವು ಸರ್ಕಾರದ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತಂದ್ರೆ ನೀವು ಕುಷ್ಟಗಿಗೆ ಹೋಗ್ಬೇಕಿತ್ತು, ತಹಶೀಲ್ದಾರ್ ಅವ್ರನ್ನ ಭೇಟಿ ಆಗ್ಬೇಕಿತ್ತು, ಅವ್ರಿಗೆ ಮನವಿ ಕೊಡಬೇಕಿತ್ತು. ಈ ಥರದ್ದೆಲ್ಲ ಪ್ರೋಸೆಸ್ಗಳು ಇರ್ತಾ ಇತ್ತು. ಈ ದಿನ ತಹಶೀಲ್ದಾರ್ ಅವರು ತಮ್ಮ ಎದುರುಗಡೆ ಬಂದಿದ್ದಾರೆ. ಏನಾದ್ರು ಪಂಚಾಯತಿಗೆ ಸಂಬಂಧಪಟ್ಟಂತೆ ಏನಾದ್ರು ಕೆಲಸ ಕಾರ್ಯಗಳಿದ್ರೆ ಅದಕ್ಕೆ ಇಒ ಅವ್ರನ್ನ ಕಾಣ್ಲಿಕ್ಕೆ ನೀವು ಕುಷ್ಟಗಿ ಹೋಗ್ಬೇಕಿತ್ತು. ಈಗ ಅವರು ಕೂಡ ತಮ್ಮ ಜೊತೆ ಬಂದಿದ್ದಾರೆ. ನಿಮ್ಮ ಗ್ರಾಮಕ್ಕೆ ಅಥವಾ ನಿಮ್ಮ ವೈಯಕ್ತಿಕವಾಗಿ ಯಾವ್ದಾದ್ರು ಕೇಸು ವಗೈರೆಗಳೇನಾದ್ರು ನಡೆಸ್ಲಿಕ್ಕೆ ಬೇಕಿತ್ತು ಅಂತಂದ್ರೆ ವಕೀಲರು ಬೇಕಿತ್ತು. ಆ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದಾರೆ. ಏನಾದ್ರು ನಿಮ್ಮ ಮಹಿಳೆಯರಿಗೆ ಸಂಬಂಧಪಟ್ಟಂತ, ಮಕ್ಕಳಿಗೆ ಸಂಬಂಧಪಟ್ಟಂತ ಏನಾದ್ರು ಕೆಲಸ ಕಾರ್ಯಗಳು ನೀವು ಭೇಟಿಯಾಗುವ ನೋಡಿ ಅದಕ್ಕೆ ಸಂಬಂಧಪಟ್ಟಂತೆ ಕೇಳಬೇಕಿತ್ತು ಅಂದ್ರೆ ಕುಷ್ಟಗಿ ಹೋಗಿ ಸಿಡಿಪಿ ಅವ್ರನ್ನ ಭೇಟಿ ಆಗಬೇಕಿತ್ತು. ಅವರು ಕೂಡ ಈಗ ನಮ್ಮೊಂದಿಗೆ ಇಲ್ಲೇ ನಿಮ್ಮ ಜೊತೆನಲ್ಲಿದ್ದಾರೆ. ಸೊ ಆರೋಗ್ಯ ಇಲಾಖೆಯವರು ಬಂದಿದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂಡ ಸೇರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ. ಇವರೆಲ್ಲರೂ ಬಂದಿರುವಂತ ಮುಖ್ಯ ಉದ್ದೇಶ ಏನು ಅನ್ನೋದು ನಿಮ್ಮ ಮನಸ್ಸಿಗೆ ಅರ್ಥ ಆದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ನಾವೆಲ್ಲರೂ ಬಂದಿರಿ, ಇಲ್ಲಿ ಬಂದು ಶ್ರಮದಾನ ಮಾಡಲಿಕ್ಕೆ, ಸ್ವಚ್ಛತೆಯನ್ನು ಮಾಡಲಿಕ್ಕೆ ನಾವೇನು ಬಂದಿದ್ದೀವಿ, ಇದು ಕೇವಲ ಒಂದು ದಿನದ ಕಾರ್ಯಕ್ರಮ ಆದರೆ ಸಾಕಾಗೋದಿಲ್ಲ. ಇವತ್ತೇನು ನಮ್ಮ ಮಕ್ಕಳು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದಾರೆ, ಆ ಆರಂಭಿಸಿರುವಂತಹ ಕಾರ್ಯವನ್ನ ಜೀವನ ಪರ್ಯಂತ ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಮಕ್ಕಳು, ಇಲ್ಲಿನ ತಾಯಂದ್ರು, ಇಲ್ಲಿನ ಬಂಧುಗಳು ನೀವು ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಇವತ್ತು ಮಾಡಿರುವಂತಹ ಸ್ವಚ್ಛತೆ ಇನ್ನೊಂದು ವಾರ ಬಿಟ್ಟು ಬಂದ್ರೆ ಮತ್ತೆ ಅದೇ ಸ್ಥಿತಿಗೆ ಬಂದ್ರೆ ಖಂಡಿತವಾಗ್ಲೂ ಇವರೆಲ್ಲ ಪಟ್ಟಿರುವಂತಹ ಶ್ರಮಕ್ಕೆ ಬೆಲೆ ಇಲ್ಲದೆ ಇರೋ ರೀತಿಯಲ್ಲಿ ಆಗುತ್ತೆ. ಆ ರೀತಿ ಆಗುವಂಥದ್ದು ಬೇಡ. ತಾವೆಲ್ಲರೂ ದಯವಿಟ್ಟು ಈಗೇನು ಇವತ್ತು ಸ್ವಚ್ಛತೆಯನ್ನ ಮಾಡ್ತಾರೆ, ಆ ಸ್ವಚ್ಛತೆಯನ್ನ ಮುಂದುವರಿಸ್ಕೊಂಡು ಹೋಗಿ ನಿಮ್ಮ ಗ್ರಾಮವನ್ನ ಸ್ವಚ್ಛ ಗ್ರಾಮವನ್ನಾಗಿ ಮಾಡಿಟ್ಕೊಳ್ಳಿ. ಯಾವಾಗಲೂ ಕೂಡ ಯಾರೇ ಬಂದ್ರು ಕೂಡ ಎಷ್ಟು ಸ್ವಚ್ಛವಾಗಿದೆಯಲ್ಲ, ಎಂಥ ಒಳ್ಳೆ ಗ್ರಾಮಕ್ಕೆ ನಾವು ಬಂದಿದ್ದೀವಿ ಅಂತ ಅನ್ನಿಸ್ಬೇಕು. ಎಲ್ಲಿ ಬೇಕಂದ್ರೆ ಅಲ್ಲಿ ಕಸವನ್ನು ಚೆಲ್ಲೋದ್ರ ಮೂಲಕ ಅದರಿಂದ ಆ ಪರಿಣಾಮಗಳಾಗುವಂಥದ್ದು ತಮ್ಮ ಗ್ರಾಮದ ತಮ್ಮ ಜನರಿಗೆ, ತಮ್ಮ ಮಕ್ಕಳಿಗೇನೆ, ಬೇರೆ ಹೊರಗಿನವ್ರಿಗೆ ಯಾರಿಗೂ ಅದರಿಂದ ತೊಂದರೆ ಆಗೋದಿಲ್ಲ. ಗಾಳಿ ಇರುತ್ತೆ, ಸ್ವಚ್ಛ ಪರಿಸರ ಇದ್ದಾಗ ನಿಮಗೂ ಕೂಡ ಮನಸ್ಸಿನ ಉಲ್ಲಾಸನೂ ಕೂಡ ಚೆನ್ನಾಗಿರುತ್ತೆ. ಯಾವಾಗ ಮನುಷ್ಯ ಉಲ್ಲಾಸದಿಂದ ಇರ್ತಾನೆ, ಯಾವಾಗ ಯಾವುದೇ ರೀತಿ ಮನಸ್ಸಿಗೆ ಕ್ಲೇಶಗಳಿಲ್ಲದೆ ಇರೋಗೆ ಇರ್ತಾನೆ, ಆವಾಗ ಸಮಸ್ಯೆಗಳು ಉದ್ಭವಿಸೋದಿಲ್ಲ. ಯಾವಾಗ ಸ್ವಚ್ಛ ಪರಿಸರ ಇರೋದಿಲ್ಲ, ಅಲ್ಲಿ ಸ್ವಚ್ಛತೆ ಕಡಿಮೆ ಆದಷ್ಟು ಮನಸ್ಸಿನ ಕ್ಲೇಶಗಳು ಜಾಸ್ತಿ ಆಗುತ್ತೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಳ್ಳುವಂಥವ್ರು ನೀವೇ, ಪರಿಹರಿಸ್ಕೊಳ್ಬೇಕಾಗಿರೋರು ನೀವೇ. ಆ ಒಂದು ಕಾರಣ ನಿಟ್ಟಿನಲ್ಲಿ ನಿಮ್ಮ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೀವಿ. ನಾವಿವತ್ತೇನು ಶುರು ಮಾಡಿರುವಂಥ ಕಾರ್ಯಕ್ರಮವೇನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಇದ್ರ ಜೊತೆ ಈ ಸ್ವಚ್ಛತಾ ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಇನ್ನೊಂದು ನಮ್ಮ ಉದ್ದೇಶ ಇರುವಂಥದ್ದು ವ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ಗ್ರಾಮವನ್ನು ಮಾಡ್ಬೇಕಂತೇಳಿ. ಸೊ ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ನಮಗೆ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಗ್ರಾಮಸ್ಥರು ತಮ್ಮ ತಮ್ಮ ಮಧ್ಯಗಳಲ್ಲಿರುವಂಥ ಯಾವುದೇ ಜಮೀನಿನ ವ್ಯಾಜ್ಯಗಳಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಪ್ರಕರಣಗಳಿರ್ಬೋದು, ಅವೆಲ್ಲವನ್ನೂ ಕೂಡ ಸಾಧ್ಯವಾದಷ್ಟು ನ್ಯಾಯಾಂಗ ಇಲಾಖೆಯಲ್ಲಿರುವಂಥ ಪ್ರಕರಣಗಳನ್ನ ನಮ್ಮೆಲ್ಲ ನ್ಯಾಯಾಧೀಶರು ಜೊತೆಗೆ ನಮ್ಮ ವಕೀಲರ ಸಂಘದ ಸಹಕಾರದೊಂದಿಗೆ, ನಮ್ಮ ಅಭಿಯೋಜಕರ ಸಹಕಾರದೊಂದಿಗೆ ಆ ಪ್ರಕರಣಗಳನ್ನ ಸಾಧ್ಯವಾದಷ್ಟು ಈ ಬೇಗನೆ ಇತ್ಯರ್ಥಪಡಿಸಲಿಕ್ಕೆ ಅಥವಾ ರಾಜಿ ಸಂಧಾನದ ಮೂಲಕ ಅವನ್ನ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗೆಯೇ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ, ಅಂದರೆ ಜಮೀನುಗಳಿಗೆ ಸಂಬಂಧಪಟ್ಟಂಥ ಯಾವುದೇ ವ್ಯಾಜ್ಯಗಳೇನಾದ್ರು ಇದ್ದರೆ ಆ ವ್ಯಾಜ್ಯಗಳನ್ನ ನಮ್ಮ ಕಂದಾಯ ಇಲಾಖೆ ತಹಶೀಲ್ದಾರ್ ಅವರು ಅದ್ರ ಬಗ್ಗೆ ಮುತುವರ್ಜಿಯನ್ನು ತಗೊಂಡಿದ್ದಾರೆ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕಂದಾಯ ವ್ಯಾಜ್ಯಗಳಿದ್ರು ಕೂಡ ಅದನ್ನು ಆದಷ್ಟು ಶೀಘ್ರದಲ್ಲಿ ಬಗೆಹರಿಸ್ತೀವಿ. ಇದನ್ನು ಕಂದಾಯ ಇಲಾಖೆಯಿಂದನೂ ಕೂಡ ವ್ಯಾಜ್ಯವನ್ನು ಮುಕ್ತವನ್ನಾಗಿ ಮಾಡ್ತೀವಿ ಅಂತೇಳಿ. ಹಾಗೆಯೇ ನಮ್ಮ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಇದ್ದಾರೆ, ಅವರು ಕೂಡ ಹೇಳಿದ್ದಾರೆ ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪಂಚಾಯತ್ ಅಭಿವೃದ್ಧಿ ಇಲಾಖೆಯಿಂದ ಇರುವಂಥ ಯಾವುದೇ ವ್ಯಾಜ್ಯಗಳಿದ್ರು ಕೂಡ ನಾವು ಪರಿಹರಿಸಿ ಕೊಡ್ತೀವಿ ಅಂತೇಳಿ. ಸೊ ಇವರೆಲ್ಲರೂ ಇಷ್ಟೆಲ್ಲ ಸಹಕಾರ ಕೊಡ್ತಾ ಇರೋದ್ರಿಂದ ಇದನ್ನು ಸದ್ಬಳಕೆ ಮಾಡ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಎಷ್ಟು ಈ ಜವಾಬ್ದಾರಿಯನ್ನು ನೀವು ನಿರ್ವಹಿಸ್ತೀರಿ ಆದಷ್ಟು ಬೇಗ ಈ ಗ್ರಾಮ ವ್ಯಾಜ್ಯ ಮುಕ್ತವಾಗುತ್ತೆ, ಹಾಗೆಯೇ ಯಾವಾಗಲೂ ಕೂಡ ತ್ಯಾಜ್ಯ ಮುಕ್ತವಾಗಿರುತ್ತೆ. ಸೊ ಆ ಒಂದು ತುಂಬ ಆಕಾಂಕ್ಷೆಯಿಂದ ನಾವು ಈ ಕಾರ್ಯಕ್ರಮವನ್ನು ಈ ದಿನ ನಿಮ್ಮ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮೆಲ್ಲರೂ ಸಹಕಾರ ನಿಮಗೆ ಯಾವಾಗಲೂ ಇದ್ದೇ ಇರುತ್ತೆ. ನಿಮಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಎಲ್ಲ ಸರ್ಕಾರದ ಇಲಾಖೆಗಳು ತಮ್ಮ ಜೊತೆಯಲ್ಲಿರ್ತವೆ. ಸೊ ಅವರೆಲ್ಲರೂ ಸಹಕಾರದಿಂದ ಈ ಗ್ರಾಮವನ್ನು ಸಾಧ್ಯವಾದಷ್ಟು ಅಭ್ಯುದಯದ ಕಡೆಗೆ, ಅಂದರೆ ಮಾದರಿಯಾಗಿ ಗ್ರಾಮವನ್ನು ರೂಪಿಸೋದ್ರ ಕಡೆಗೆ ನಾವೆಲ್ಲರೂ ಸೇರಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಕೂಡ ನಿಮ್ಮ ಜೊತೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಈ ಒಂದು ಗ್ರಾಮವನ್ನು ಮಾದರಿಯಾಗಿ ರೂಪುಗೊಳ್ಳಲಿಕ್ಕೆ ನಮ್ಮ ಕಡೆಯಿಂದ ಏನು ಸಹಕಾರ ಅದನ್ನೆಲ್ಲ ನೀವು ತಗೊಳ್ಳಿಕ್ಕೆ ನೀವು ಸಿದ್ಧರಾಗಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿರುವಂಥ ಸಂದರ್ಭ ಇದು.